ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my new journey channel. ನಾನು ನಿಮ್ಮ ಸ್ಫೂರ್ತಿ. ನಾನು ಮಾಡೋ ವಿಡಿಯೋ ಇಷ್ಟವಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ನಿಮಗೆ ಒಂದು ಕಥೆನ ಹೇಳಬೇಕು ಅಂದ್ಕೊಳ್ತಿದ್ದೆ. ಮತ್ತೆ ಯಾಕೆ ತಡ ಮಾಡೋದು, ಸ್ಟಾರ್ಟ್ ಮಾಡೋಣ. ಒಬ್ಬನು ಇರ್ತಾನೆ, ಅವನು ತುಂಬಾ ಕೋಪ, ಯಾವಾಗ ನೋಡಿದ್ರೂ ಎಲ್ಲರಿಗೂ ಬೈಯೋದು, ಜಗಳ ಮಾಡೋದು, ಆ ಥರ ಮಾಡ್ತಾ ಇರ್ತಾನೆ. ಅವನಿಗೊಂದಿನ ಏನು ಅನಿಸುತ್ತೆ ಅಂದರೆ, ನಾನು ಯಾರ ಹತ್ರನಾದರೂ ಶೇರ್ ಮಾಡ್ಕೊಳ್ಳೋಣ, ತನಗೇನಾದರೂ ಸಜೆಷನ್ ಸಿಗ್ಬೋದು, ಅದರಿಂದ ನನ್ನ ಕೋಪ ಕಡಿಮೆ ಆಗ್ಬೋದು ಅಂತ ಅಂದ್ಕೋತಾನೆ. ಹಾಗೆ ಅವನು ಪರಿಚಯದವರು ಅಂತಲೇ ಇಟ್ಕೊಳ್ಳೋಣ, ಅವ್ರ ಹತ್ರ ಹೋಗ್ತಾನೆ. ಹೋಗಿ ಹೇಳ್ತಾನೆ, ಹೀಗೀಗೆ ನಂಗೆ ತುಂಬಾ ಕೋಪ ಬರುತ್ತೆ, ಸಣ್ಣ ಸಣ್ಣ ಮಾತಿಗೂ ಸಿಟ್ಟು ಮಾಡ್ಕೊಳ್ತೀನಿ ಅಂತ ಹೇಳಿ. ಅವ್ರೇನಂತಾರೆ, ಹಾಂ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ, ಆದರೆ ಅದನ್ನು ನೀನು ತಪ್ಪದೆ ಮಾಡಬೇಕು. ಸರಿ ಸರಿ ಮಾಡ್ತೀನಿ, ಅದೇನಂತ ಹೇಳಿ ಅಂತ ಇವನು ಕೇಳ್ಕೊತಾನೆ. ಅದಕ್ಕೆ ಅವರು, ಸರಿ ನಾನು ಏನು ಹೇಳ್ತೀನೋ ಅದನ್ನು ನೀನು ತಪ್ಪದೆ ಮಾಡಬೇಕು. ನಿನ್ಗೆ ಯಾವಾಗ ಯಾವಾಗ ತುಂಬ ಅಂದರೆ ತುಂಬ ಸಿಟ್ಟು ಬರುತ್ತೋ ಆಗ ಒಂದು ಗೋಡೆ ಇರುತ್ತಲ್ಲ, ಅದಕ್ಕೆ ಒಂದೊಂದೇ ಮೊಳೆ ಹೊಡಿ ಅಂತ ಹೇಳ್ತಾರೆ. ಅಂದರೆ ಅವರು ಒಂದು ಇಷ್ಟೇ ಸೈಜು ಅಂತ ಕೊಟ್ಟಿರ್ತಾರೆ, ಅಂದರೆ ಮನೆ ಫುಲ್ ಅಂದರೆ ಅಷ್ಟು ಗೋಡೆಗಲ್ಲ, ಒಂದಿಷ್ಟೇ ಒಂದು ಜಾಗದಲ್ಲಿ ಮಾತ್ರ ನೀನು ಮೊಳೆ ಹೊಡಿಬೇಕು, ಯಾವ್ಯಾವಾಗ ಸಿಟ್ಟು ಬರುತ್ತೋ ಆವಾಗ. ಆಗ ಆ ವ್ಯಕ್ತಿ ಹೇಳಿದ ಹಾಗೆ ಯಾವಾಗ ಸಿಟ್ಟು ಬರುತ್ತೋ ಆವಾಗೆಲ್ಲ ಹೋಗಿ ಆ ಗೋಡೆಗೆ ಒಂದೊಂದು ಮೊಳೆ ಹೊಡಿತಾನೆ. ಹಾಗೆ ಒಂದು ಸ್ವಲ್ಪ ದಿನದಲ್ಲೇ ಆ ಗೋಡೆ ಫುಲ್ ಆಗಿಬಿಡುತ್ತೆ. ಮೊಳೆ ಅಂದರೆ ಎಲ್ಲೂ ಒಂದು ಮೊಳೆ ಹೊಡಿಲಿಕ್ಕೂ ಜಾಗ ಇರಲ್ಲ, ಅಷ್ಟು ಫುಲ್ ಆಗಿಬಿಡುತ್ತೆ. ಆಮೇಲೆ ಏನು ಮಾಡೋದಪ್ಪ, ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿ ಯಾರು ಆ ಸಜೆಷನ್ ಕೊಟ್ಟಿದ್ರೋ ಅವ್ರ ಬಳಿನೇ ಮತ್ತೆ ಹೋಗಿ, ಹೀಗೀಗಾಯಿತು, ನಾನು ಸಿಟ್ಟು ಬಂದಾಗೆಲ್ಲ ನೀವು ಹೇಳ್ದಾಗೆ ಮಾಡಿದೆ, ಫುಲ್ ಗೋಡೆ ಫುಲ್ ಮೊಳೆ ಆಗಿದೆ, ಈಗ ಏನು ಮಾಡಲಿ ಅಂತ ಕೇಳ್ತಾನೆ. ಅವನಿಗೆ ಯಾರು ಸಜೆಷನ್ ಕೊಟ್ಟಿದ್ರೋ ಅವ್ರ ಹತ್ರನೇ ಹೋಗಿ, ಈಗ ನೀವು ಹೇಳ್ದಂಗೆ ಮಾಡಿದೆ, ಆದರೆ ಈಗ ಗೋಡೆಯಲ್ಲಿ ಜಾಗ ಇಲ್ಲ, ಈಗ ನನಗೆ ಸಿಟ್ಟು ಬಂದರೆ ಏನು ಮಾಡಬೇಕು ನಾನು ಅಂತ ಕೇಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಈಗನೂ ನಾನು ಏನು ಹೇಳ್ತೀನೋ ಅದನ್ನು ನೀನು ತಪ್ಪದೇ ಮಾಡಬೇಕು ಅಂತ ಹೇಳ್ತಾರೆ. ಹಾಂ ಸರಿ, ಏನು ಅಂತ ಹೇಳಿ ಅಂದಾಗ ಅವ್ರೇನಂತಾರೆ, ನಿನ್ಗೆ ಯಾವಾಗ ಯಾವಾಗ ಸಿಟ್ಟು ಬರುತ್ತೋ ಆಗ ಮೊಳೆ ಹೊಡೆಯೋ ಬದಲಾಗಿ ನೀನು ಆ ಮೊಳೆಯನ್ನು ತೆಗಿಬೇಕು, ಅಂದರೆ ಸಮಾಧಾನ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು, ಸಮಾಧಾನ ಮಾಡ್ಕೊಂಡಾಗಷ್ಟೇ ಒಂದೊಂದು ಮೊಳೆನ ತೆಗಿಬೇಕು ನೀನು ಅಂತ ಹೇಳ್ತಾರೆ. ಅವ್ರು ಹೇಳಿದ್ದನ್ನು ತಪ್ಪದೇ ಮಾಡಬೇಕು ಅಂತ ಅವನು ದೃಢವಾಗಿ ನಿರ್ಧಾರ ಮಾಡಿಕೊಂಡು ಅವ್ನಿಗೆ ಯಾವಾಗ ಯಾವಾಗ ಸಿಟ್ಟು ಬರುತ್ತೋ ಆವಾಗ ಕೂಲಾಗಿ ಸಮಾಧಾನ ಮಾಡ್ಕೊಂಡ್ಮೇಲೆ ಒಂದೊಂದೇ ಮೊಳೆ ತೆಗಿತಾನೆ. ಫಸ್ಟ್ ಫಸ್ಟು ತುಂಬ ಕಷ್ಟ ಆಗುತ್ತೆ, ಕೋಪ ಬಂದಾಗ ಅದನ್ನು ಸಮಾಧಾನ ತಾನೇ ಸಮಾಧಾನ ಮಾಡಿ ಒಂದೊಂದೇ ಮೊಳೆ ತೆಗೆಯುವಾಗ. ಆಮೇಲೆ ಹಾಗೆ ಹಾಗೆ ದಿನ ದಿನ ಹೋದ ಹಾಗೆ ಅದು ಅವನಿಗೆ ರೂಢಿ ಆಗಿಬಿಡುತ್ತೆ. ಸಿಟ್ಟು ಬಂತ, ಹಾಂ ಏನೋ ಒಂದು ಅವನೇ ಒಳಗಡೆ ಅವನ ಕ್ಯಾರೆಕ್ಟರಲ್ಲೇ ಚೇಂಜ್ ಮಾಡಿಕೊಂಡು ಸಮಾಧಾನ ಮಾಡಿಕೊಂಡು ಒಂದೊಂದೇ ಮೊಳೆ ತೆಗಿತಾ ಹೋಗ್ತಾನೆ. ನೀವೆಲ್ಲ ಅನ್ಕೋಬೋದು, ಅಷ್ಟು ಸಿಟ್ಟು ಬರೋವನು ಹೇಗೆ ಅದನ್ನು ಅಷ್ಟು ಸಲೀಸಾಗಿ ಸಮಾಧಾನ ಆಗಿ ತೆಗಿತಾನೆ, ಅದು ಹೇಗೆ ಅವನಿಗೆ ಕ್ಯಾರೆಕ್ಟರಲ್ಲಿ ಆಯಿತು ಬದಲಾವಣೆ ಅಂದರೆ, ಯಾವುದೇ ಒಂದು ಮನುಷ್ಯ ಒಂದು ಕೆಲಸನ 90 ದಿನ ಮಾಡಿದ್ರೆ ಅದು ರಿಪೀಟ್ ಆಗಿ ಅವ್ನು ಮಾಡದೇ ಇದ್ದರೂ ಅವನ ಹತ್ರನೇ ಅದು ಮಾಡಿಸುತ್ತೆ. ಆ ಥರ ಅವನು ಹಾಗೆ ಫಸ್ಟ್ ಫಸ್ಟ್ ಕಷ್ಟ ಆಗಿರುತ್ತೆ, ಆಮೇಲೆ ಅದು ಅವನಿಗೆ ರೂಢಿ ಆಗಿಬಿಡ್ತು. ರೂಢಿ ಆಗ್ತಾ ಆಗ್ತಾ ಅವನ ಕ್ಯಾರೆಕ್ಟ್ರೇ ಚೇಂಜ್ ಆಯಿತು. ಆದರೆ ಅವ್ನಿಗದು ಗೊತ್ತಾಗಲಿಲ್ಲ. ಯಾವಾಗ ಫುಲ್ ಅವನು ಎಲ್ಲ ಮೊಳೆ ತೆಗಿತಾನೋ ನೆಕ್ಸ್ಟು ನೀವು ಅನ್ಕೋಬೋದು, ಈಗ ಮತ್ತೆ ಯಾರು ಇದನ್ನೆಲ್ಲ ಹೇಳಿದರು ಮಾಡಲಿಕ್ಕೆ ಅವ್ರ ಹತ್ರ ಹೋಗಿ ಕೇಳ್ತಾನೆ ಅಂತ ನೀವೆಲ್ಲ ಅಂದ್ಕೊಂಡಿರ್ಬೋದು. ರಾತ್ರಿ ಹೆದರಿಸುತ್ತಲ್ವಾ, ಇದೇ ಪಕ್ಷಿ ಅದು. ಇಲ್ಲೂ ಇದೆ, ತುಂಬಾ ಇದೆ ಪಕ್ಷಿ, ಆಮೆ ಎಲ್ಲ ಇದೆ. ಹಾಂ, ನೆಕ್ಸ್ಟು ಕಂಟಿನ್ಯೂ ಮಾಡೋಣ. ನೀವೆಲ್ಲ ಅನ್ಕೋತಿರ್ಬೋದು, ಈಗ ಅವನು ಮತ್ತೆ ಇದನ್ನೆಲ್ಲ ಯಾರು ಮಾಡ್ಲಿಕ್ಕೆ ಹೇಳಿದ್ರೋ ಅವ್ರ ಹತ್ರ ಹೋಗಿ ನೆಕ್ಸ್ಟ್ ಏನು ಅಂತ ಕೇಳ್ತಾನೆ ಅಂತ. ಆದರೆ ಈಗ ಹಾಗಾಗಲ್ಲ, ಅವನೇ ಯೋಚನೆ ಮಾಡ್ತಾನೆ ಸ್ವಂತ ಬುದ್ಧಿಯಿಂದ. ಅವನಿಗೆ ಏನು ಅನಿಸುತ್ತೆ ಅಂದರೆ, ಈ ಗೋಡೆ, ಜೀವ ಇಲ್ಲದೆ ಇರೋ ಗೋಡೆಗೆ ನನ್ನ ಸಿಟ್ಟು ಬಂದಾಗೆಲ್ಲ ಒಂದೊಂದು ಮೊಳೆ ಹೊಡೆದೆ, ಸಮಾಧಾನ ಆದಾಗ ಮೊಳೆ ತೆಗೆದೆ, ಆದರೆ ಅದು ಮೊದಲು ಹೇಗಿತ್ತು ಈಗ ಹಾಗಿಲ್ಲ, ಅಂದರೆ ಎಲ್ಲ ಹಾಳಾಗೋಗಿದೆ. ಅವನಿಗನ್ಸುತ್ತೆ, ನಾನು ಇದೇ ಸಿಟ್ಟನ್ನು ಜೀವ ಇಲ್ಲದೆ ಇರೋವಂಥ ವಸ್ತು ಮೇಲೆ ಕಾಣಿಸಿದ್ದಕ್ಕೆ ಈ ಥರ ಆಗಿದೆ, ಅದೇ ನನ್ನನ್ನು ಇಷ್ಟಪಡೋರು ಅಥವಾ ಇವನೇ ಅವರನ್ನು ಇಷ್ಟಪಡ್ತಿರ್ಬೋದು, ಆ ಥರ ಒಂದು ವ್ಯಕ್ತಿ ಮೇಲೆ ಸಿಟ್ಟು ಕಾಣಿಸಿ ಆಮೇಲೆ ಏನೇ ಸಮಾಧಾನ ಮಾಡು, ಆದರೆ ಮೊದಲಿದ್ದ ಥರ ಈಗಿರೋಕ್ಕಾಗಲ್ಲ, ಈಗ ಇರೋದು ಇಲ್ಲ ಅನ್ನೋದು ಅವನಿಗೆ ಆ ಗೋಡೆ ಪಾಠ ಕಲಿಸಿದೆ, ಗೋಡೆಯ ಕತೆ ಪಾಠ ಕಲಿಸಿದೆ. ನೋಡಿ, ನೀವು ಏನು ಮಾಡ್ತೀರಾ ಹೇಗೆ ಅಂತ ಯೋಚನೆ ಮಾಡಿ. ನಾನು ಇದೆಲ್ಲ ಹೇಳ್ತಿದ್ದೀನಿ ಅಂದರೆ ನಾನೇನು ಶಾಂತಮೂರ್ತಿ ಏನಲ್ಲ, ನನಗೂ ತುಂಬಾ ಸಿಟ್ಟು ಬರುತ್ತೆ. ಆದರೆ PGಲಿ ಏನಾದರೂ ಮೊಳೆ ಹೊಡೆದ್ರೆ PG aunty ನನ್ನ ಒದ್ದು ಓಡಿಸ್ತಾಳೆ. ಆದರೂ ಇದೊಂಥರ ಇನ್ಸ್ಪೈರ್ ಆಗುವಂಥ ಸ್ಟೋರಿ, ಮತ್ತು ತಿಳ್ಕೊಳ್ಬೇಕು, ಇದನ್ನು ಅಳವಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತಾಯಿದ್ದೀನಿ, ಟ್ರೈ ಮಾಡ್ತಾಯಿದ್ದೀನಿ. ನೀವು ಕೂಡ ಟ್ರೈ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಜೊತೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಅದ್ರ ಜೊತೆಗೆ ಪ್ಲೀಸ್ ಪ್ಲೀಸ್ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿಬಿಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.